ಅರ್ಥ ಆ ಕಲರ್. ಸೊ ಸೀಕ್ವೆನ್ಸಿಂಗಲ್ಲಿ ಫಸ್ಟ್ ಲೆಸನ್ಗೆ ಹೋಗೋಣ. ಸೊ ಇಲ್ಲಿ ಕ್ಲಿಕ್ the block ಅಂತ ಹೇಳಿದ್ದಾರೆ. ಓಕೆ, ಈ ಬ್ಲಾಕ್ನ ಕ್ಲಿಕ್ ಮಾಡಬೇಕು ಅಂತ ಹೇಳಿದ್ದಾರೆ, ಕ್ಲಿಕ್ ಮಾಡೋಣ. ನೆಕ್ಸ್ಟ್, ಸೊ ಇಲ್ಲಿ drag the block to the target ಅಂತೆ. ಓಕೆ, ಇಲ್ಲಿಂದ ಇಲ್ಲಿ ಡ್ರ್ಯಾಗ್ ಮಾಡಬೇಕು ಅಂತ ಹೇಳಿದ್ದಾರೆ. Okay, correct. So next, arrange the blocks to form the image. Arrange ಮಾಡಿಬಿಟ್ಟು ಅದನ್ನು ಫಾರ್ಮ್ ಮಾಡಬೇಕು. Next, arrange the blocks to form the image, same question. ಇದನ್ನು ಮೇಲ್ಗಡೆ ಹಾಕಬೇಕಾಗುತ್ತೆ. So next, arrange the blocks to form the image, ಮತ್ತೆ ಅದೇ ಕ್ವೆಶನ್. ಇದನ್ನು ಪಿಕ್ಚರ್ ನೋಡ್ತಿದ್ದೀರಲ್ಲ, ಹಾಗೆ ನೀವು ಜೋಡಿಸ್ಬೇಕಾಗತ್ತೆ. ಸೊ ಅದಾಗದಾಗೆ ಜೋಡ್ಕೊಳ್ಳುತ್ತೆ, ಕರೆಕ್ಟ್ ಆಗುತ್ತೆ ಅದು. ಸೊ ನೆಕ್ಸ್ಟ್ ಬಂದು arrange the blocks. Okay, first ಇಲ್ಲಿಗೆ, ಅದಾದಮೇಲೆ ಇಲ್ಲಿಗೆ, ಅದಾದಮೇಲೆ ಇಲ್ಲಿಗೆ, ಕರೆಕ್ಟ್. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಗಿಡ. ಸೊ ಇದನ್ನು ಸ್ವಲ್ಪ ಉಲ್ಟಾ ಪಲ್ಟಾ ಕೊಟ್ಟಿದ್ದಾರೆ ಅಷ್ಟೇ, ಜಾಸ್ತಿ ಏನು ಕಷ್ಟ ಇಲ್ಲ, ಎಲ್ಲ ಈಸಿನೇ ಇದೆ. ಸೊ ನೆಕ್ಸ್ಟ್ ಬಂದು ಫ್ಲವರ್. ಸೊ ಫ್ಲವರ್ ಕೂಡ ಏನು ಜಾಸ್ತಿ ಕಷ್ಟ ಏನಿಲ್ಲ, ವೆರಿ ಈಸಿ ಅಂತಲೇ ಹೇಳ್ಬೋದು. ಸೊ ಅರ್ತ್ ಕೊಟ್ಟಿದ್ದಾರೆ ಫಸ್ಟ್. ಇದನ್ನ ಹೇಗೆ ಅಂದರೆ ನೀವು ಸ್ಪ್ಲಿಟ್ ಮಾಡ್ಕೋಬೋದು ಈ ಥರ. ಅಲ್ಲೇ ಹೋಗಿ ಮಾಡಬೇಕು ಅಂತೇನಿಲ್ಲ, ಎಲ್ಲಿ ಬೇಕಾದ್ರೂ ಮಾಡ್ಬೋದು. ಸೊ ಇದನ್ನು ಕೂಡ ನೀವು ಸ್ಪ್ಲಿಟ್ ಮಾಡ್ಕೋಬೋದು. ಹೇಗೆ ಅಂದರೆ ಈ ಥರ ಸ್ಪ್ಲಿಟ್ ಮಾಡ್ಕೊಂಡು ಮಾಡಿದ್ರೆ ಕರೆಕ್ಟಾಗಿರುತ್ತೆ. ಅಂದರೆ ನಿಮ್ಗೆ ಗೊತ್ತಾಗಲಿ ಅಂತ ತೋರಿಸ್ತಾ ಇದ್ದೀನಿ. ಈಗ ನೋಡಿ, ಟೂನಾ, ಇಲ್ಲಿ ಒನ್ನ, ಇದನ್ನು ತೊಗೊಂಬಂದು ಇಲ್ಲಿಗೆ, ಕರೆಕ್ಟ್. ನೆಕ್ಸ್ಟ್ ಈಗ ಅವರ put these blocks in order by number. ಈಗ ಅದಾದಮೇಲೆ ಈಗ.